ಎಜು ಕಾರುಣ್ಯ ಚಾರಿಟೇಬಲ್ ಟ್ರಸ್ಟ್ ಮಂಗಳೂರು ಸಹಯೋಗದಲ್ಲಿ ವಿದ್ಯಾರ್ಥಿ ಸಭೆ ಹಾಗೂ ಅಭಿನಂದನಾ ಕಾರ್ಯಕ್ರಮ ಪಂಪ್ವೆಲ್ನಲ್ಲಿ ನಡೆದಿದೆ. ಕಾರ್ಯಕ್ರಮವನ್ನು abhimatha TV ಆಡಳಿತ ಪಾಲುದಾರರಾದ ಡಾ.ಮಮತಾ ಪಿ ಶೆಟ್ಟಿಯವರು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಇವರು, ಈ ಸ್ಪರ್ಧಾತ್ಮಕ ಯುಗದಲ್ಲಿ ಏಳು ಬೀಳುಗಳನ್ನು ಸಮರ್ಥವಾಗಿ ಎದುರಿಸಿಕೊಂಡು ಮುಂದೆ ಸಾಗಬೇಕು. ನಹಿ ಜ್ಞಾನೇನ ಸದೃಶಂ ಅಂದ್ರೆ ಜ್ಞಾನಕ್ಕೆ ಸಮಾನವಾದುದು ಯಾವುದೂ ಇಲ್ಲ ಎಂದರ್ಥ. ಈ ಸಮಾಜದಲ್ಲಿ ಸಂಸ್ಕಾರಯುತವಾಗಿ ಯಾವ ರೀತಿ ಬದುಕಬೇಕು ಎಂಬುದನ್ನು ಹಿರಿಯರು ಕಲಿಸಿದ್ದಾರೆ. ಇದರ ಜೊತೆಗೆ ಶಿಕ್ಷಣ ಕೂಡ ಮುಖ್ಯ ಎಂದು ವಿದ್ಯಾರ್ಥಿಗಳಿಗೆ ಮನದಟ್ಟಾಗುವ ರೀತಿಯಲ್ಲಿ ಮಾತನಾಡಿದ್ರು. ಇದೇ ವೇಳೆ ವಿದ್ಯಾರ್ಥಿಗಳನ್ನು ಅಭಿನಂದಿಸಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಚಾರಿಟೇಬಲ್ ಟ್ರಸ್ಟ್ ಪದಾಧಿಕಾರಿಗಳು ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ತುಂಬ ಖುಷಿ ಆಗ್ತಾ ಇದೆ. ಇವತ್ತಿನ ದಿವಸ ಹೇಗಿದೆ ಅಂತ ಹೇಳಿದ್ರೆ, ಕಾಂಪಿಟೇಟಿವ್ ಫೀಲ್ಡ್ ಅಂದರೆ ತುಂಬ ಒಂದು ಸ್ಪರ್ಧಾತ್ಮಕ ಯುಗದಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಇವತ್ತು ಮಕ್ಕಳು ಹಾಗೆ ಮಕ್ಕಳ ಪೇರೆಂಟ್ಸ್ ಹೇಗಂತ ಹೇಳಿದ್ರೆ, ಮಕ್ಕಳಿಗೆ ವಿದ್ಯೆಗೆ ಅಂದರೆ ತುಂಬ ಒಂದು ಕಾಂಪಿಟೇಷನಲ್ಲಿ ಇದೆ ಈ ಒಂದು ಯುಗ, ಆಧುನಿಕ ಯುಗ, ಇಪ್ಪತ್ತೊಂದನೇ ಶತಮಾನ. ಪ್ರತಿಯೊಂದು ಕೂಡ ನಾವು ಈ ಬದುಕಲ್ಲಿ, ಈ ಜೀವನದಲ್ಲಿ ಸಾಧಿಸಬೇಕು ಅಂತ ಇದ್ರೆ ತುಂಬ ಒಂದು ಯೋಚನೆ ಮಾಡಿಕೊಂಡು ಎಲ್ಲೂ ಏಳು ಬೀಳುಗಳನ್ನ ಇದ್ರೂ ಕೂಡ ಅದನ್ನ ಸಮರ್ಥವಾಗಿ ಎದುರಿಸಿಕೊಂಡು ಹೋಗಿ ಹೋಗ್ಬೇಕಾದಂತಹ ಪರಿಸ್ಥಿತಿ ಇರೋ ಕಾರಣ ನಾವು ಎಷ್ಟು ಒಂದು ಎಜುಕೇಶನ್ಗೆ ಮಹತ್ವವನ್ನ ಕೊಟ್ಟರೂ ಕೂಡ ಖಂಡಿತವಾಗ್ಲೂ ಸಾಕಾಗೋದಿಲ್ಲ. ಒಂದು ಮಾತಿದೆ, ನಹಿ ಜ್ಞಾನೇನ ಸದೃಶಂ ಅಂತ. ಅಂದ್ರೆ ವಿದ್ಯೆಗೆ ಸಮಾನವಾದದ್ದು ಯಾವುದೂ ಇಲ್ಲ. ವಿದ್ಯೆ ಅನ್ನುವಂಥದ್ದು ದೊಡ್ಡ ಆಸ್ತಿ. ಆ ಒಂದು ಸಂಪತ್ತು ಇದೆಯಲ್ಲ, ಅದು ನಮ್ಮ ಜೀವನದಲ್ಲಿ ಸಿಕ್ಕಿತು ಅಂತ ಆದ್ರೆ, ಅದನ್ನ ನಾವು ಗಳಿಸಿದವು ಅಂತ ಆದ್ರೆ ಖಂಡಿತವಾಗ್ಲೂ ನಾವು ಅನ್ಕೊಂಡಂತಹ ಗುರಿಯನ್ನ ಸಾಧಿಸ್ಬೋದು. ತುಂಬಾ ಜನರಿಗೆ ಈ ಒಂದು ವಿದ್ಯೆಯಿಂದ ವಂಚಿತರಾಗಿರುವಂತಹ ಅದೆಷ್ಟೋ ಜನ ನಮ್ಮ ಜೊತೆ ಇದ್ದಾರೆ, ನಮ್ಮ ನಡುವೆ. ನಮ್ಮ ಹಿರಿಯರನ್ನ ನಾವು ನೋಡ್ಬೋದು, ಎಷ್ಟು ಕಷ್ಟಪಟ್ಟು ಮುಂದೆ ಬಂದಿದ್ದಾರೆ. ಅವರು ಮನೆ ಮನೆ ಕೆಲಸ, ಮಕ್ಕಳು, ಒಂದಷ್ಟು ಮಕ್ಕಳು, ಈಗದಾಗೆ ಒಂದು ಎರಡು ಮಕ್ಕಳು ಖಂಡಿತ ಅಲ್ಲ, ಅಷ್ಟು ಮಕ್ಕಳನ್ನ ಇಟ್ಕೊಂಡು ಎಷ್ಟು ಒಳ್ಳೆ ಸಂಸ್ಕಾರ, ಎಷ್ಟು ಒಳ್ಳೆ ಒಂದು ಆ, ಅವರಿಗೆ ಅವರಿಗೆ ಕೊಡುವಂತಹ ಆಚಾರ ವಿಚಾರಗಳು, ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯಗಳನ್ನ ಎಷ್ಟು ಚೆನ್ನಾಗಿ ತಿಳಿ ಹೇಳ್ಕೊಂಡು ಕೊಡ್ತಾ ಇದ್ರು. ಅಂತಹ ಒಂದು ಆ, ವಿದ್ಯೆ ಇಲ್ಲ ಅಂತಾದ್ರೂ ಕೂಡ ಒಂದು ಸಾಮಾನ್ಯ ಜ್ಞಾನ ಅಂತ ಹೇಳ್ತೇವೆ. ಹೇಗೆ ಮಕ್ಕಳು ಈ ಒಂದು ಬದುಕ ಸಮಾಜದಲ್ಲಿ ಬದುಕಬೇಕು, ಹೇಗೆ ಕಷ್ಟಗಳನ್ನ ಎದುರಿಸಬೇಕು, ಹೇಗೆ ಇನ್ನೊಬ್ಬರ ಜೊತೆ ಮಾತಾಡಬೇಕು, ಯಾವ ರೀತಿಯ ರೆಸ್ಪೆಕ್ಟ್ ಅನ್ನ ಕೊಡ್ಬೇಕು, ಎಲ್ಲವನ್ನ ಕೂಡ ಹಿರಿಯರು ಕಲಿಸಿಕೊಟ್ಟಿದ್ದಾರೆ.